ಸಲಾರ್ಗು ಹಾಯ್ ನಮಸ್ಕಾರ ನಾನು ನಿಮ್ಮ ರಜತ್ ಬುಜಿ ಆಕ್ಚುಲಿ ನೀವೆಲ್ಲ ನೋಡ್ತಿರೋ ತರನೆ ಏನೋ ಒಂದು ಚಿಕ್ಕ ವಿಷಯ ಅದು ರೀಲ್ಸ್ ಮಾಡಿದ್ವಿ ನಾವು ನಾನು ಅದು ಸುಮ್ಮನೆ ನಾವು ಬಿಂಗ್ ಅನ್ ಆಕ್ಟರ್ ಅದನ್ನ ನಾವು ಅದನ್ನ ಮಾಡಿದ್ವಿ ಹೊರತು ಇಲ್ಲ ಏನೋ ಕೆಡ್ದಾಗ ಪ್ರಮೋಷನ್ ಮಾಡೋದಾಗ್ಲಿ ಇಲ್ಲ ಅದರಿಂದ ಏನಾದ್ರು ಕೆಟ್ಟದ್ ಕಲೀಲಿ ಜನ ಅನ್ನೋದು ಮಾಡೋ ಇಂಟೆನ್ಶನ್ ನಮ್ದು ಇರ್ಲಿಲ್ಲ ಬಟ್ ಅದೇ ನಿನ್ನೆ ನಾವು ಒಳಗಿದ್ ಕಾರಣ ಪಾಪ ಸೆಟ್ ಅವ್ರಿಗೆ ಫೋನ್ ಮಾಡಿದಕ್ಕೆ ಅವರು ಪ್ರಾಪರ್ಟಿಗಳನ್ನ ಕಳ್ಸಿಕೊಟ್ಟಿದ್ದಾರೆ ಯಾವ್ದು ಕಳ್ಸಿಕೊಟ್ರು ಏನ್ ಕಳ್ಸಿಕೊಟ್ರು ಅಂತ ನಮಗೂ ಗೊತ್ತಿರಲಿಲ್ಲ ನಾವು ಒಳಗಿದ್ ಒಳಗೆ ಇವ್ರ ಹತ್ರ ಕೂತಿದ್ದ ಕಾರಣ ನಮಗೂ ಗೊತ್ತಿರಲಿಲ್ಲ ಆಮೇಲೆ ನಮ್ ನಾವು ಇನ್ ಡೆಪ್ತ್ ಆಗಿ ಅದನ್ನೆಲ್ಲ ನೋಡುವ ಇರ್ಲಿಲ್ಲ ಸೊ ಅದು ಅರ್ಜೆಂಟ್ ಆಗಿ ಯಾವುದೋ ಕಳ್ಸಿದ್ರು ಸೊ ಅದ್ ನೋಡ್ರೆ ಅದೇನೋ ತಪ್ಪಾಗಿದೆ ಅಂತ ಬಂತು ಯಾವ್ದೇ ಕಾರಣಕ್ಕೂ ಪೊಲೀಸ್ ಅವ್ರನ್ನ ಮಿಸ್ಗೈಡ್ ಮಾಡೋದಾಗ್ಲಿ ಇಲ್ಲ ಪೊಲೀಸ್ ಅವ್ರಿಗೆ ಸುಳ್ಳು ಹೇಳೋದಾಗ್ಲಿ ನಾವು ಯಾವ್ದು ಕೆಲಸ ಮಾಡಿಲ್ಲ ಆ ಇದನ್ನ ದಯವಿಟ್ಟು ಬೇರೆ ತರ ತಿರ್ಸಕ್ಕೆ ಹೋಗ್ಬೇಡಿ ಆ ಬಟ್ ಅದೇ ಅದೇ ಆ ಸೆಟ್ ಪ್ರಾಪರ್ಟಿನ ಇವಾಗ ನಾವು ಹೋಗ್ತಾ ಇದೀವಿ ತರಿಸ್ತೀವಿ ಇದನ್ನ ದಯವಿಟ್ಟು ಸ್ವಲ್ಪ ಯೋಚನೆ ಮಾಡಿ ಏನೇ ಇದ್ರು ಹೇಳಿ ಯಾಕಂದ್ರೆ ನಾವು ಯಾವುದು ಬೇಕಂತ ಯಾರು ಮಾಡಿಲ್ಲ ಇಲ್ಲಿ ಹಂಗಿದ್ದಾಗ ಇದು ಬೇಕಂತ ಮಾಡಿದ್ವಿ ಬೇಕಂತ ಮಾಡಿದ್ವಿ ಇಲ್ಲ ಪೊಲೀಸರನ್ನ ಮಿಸ್ಗೈಡ್ ಮಾಡಕ್ ಟ್ರೈ ಮಾಡಿದ್ವಿ ಅನ್ನೋದೆಲ್ಲ ಹೇಳೋದು ಚೆನ್ನಾಗಿ ಕಾಣಿಸಲ್ಲ ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾ ಥ್ಯಾಂಕ್ ಯು ಸೊ ಮಚ್